ಈ ಕನ್ನಡಿಗ ಮಾಡುತ್ತಿದ್ದ ಉಚಿತ ಆಪರೇಷನ್ಗೆ ದುಡ್ಡು ಪಡೆದಿದ್ರೆ ಇಷ್ಟೊತ್ತಿಗೆ ಲಕ್ಷ ಕೋಟಿಗಳ ಒಡೆಯರಾಗ್ತಿದ್ರು. ಇವರು ನೀಡಿದಷ್ಟು ಉಚಿತ ಕನ್ನಡಕ ಸೇವೆ ಯಾವುದಾದ್ರೂ ಕಂಪನಿ ಮಾಡಿದ್ರೆ ಇಷ್ಟೊತ್ತಿಗೆ ಬಿಲಿಯನ್ ಗಳಿಕೆಯ ಕಂಪನಿ ಆಗ್ತಿತ್ತು. ಆದ್ರೂ ದೇಶದ ಆರು ಲಕ್ಷ ಜನರ ಕಣ್ಣುಗಳಿಗೆ ಉಚಿತ ಅಥವಾ ಕಡಿಮೆ ಬೆಲೆಗೆ ಆಪರೇಷನ್ ಮಾಡಿ ಲಕ್ಷಾಂತರ ಕಣ್ಣುಗಳು ಮತ್ತೆ ಬೆಳಕು ಕಂಡ್ವು. ಇದು ರಾಜ್ಯೋತ್ಸವದ ನೂರು ದಿನ ನೂರು ಜನ ಸಿರೀಸ್ನ ದಿನ ಹದಿನೈದು. ಆ ವೈದ್ಯ ಡಾಕ್ಟರ್ ಎಂ ಸಿ ಮೋದಿ ಅವರು. ಇವರ ಪೂರ್ತಿ ಹೆಸರು ಮುರುಗೆಪ್ಪ ಚನ್ನವೀರಪ್ಪ ಮೋದಿ. ತೊಂಬತ್ತು ವರ್ಷ ಬದುಕಿದ್ದ ಅವರು ಅವರ ಜೀವನದುದ್ದಕ್ಕೂ ಮಾಡಿರುವ ಒಟ್ಟು ಕಣ್ಣಿನ ಶಸ್ತ್ರಚಿಕಿತ್ಸೆಗಳ ಸಂಖ್ಯೆ ಐದು ಲಕ್ಷ ತೊಂಬತ್ತೈದು ಸಾವಿರಕ್ಕೂ ಹೆಚ್ಚು. ಒಟ್ಟು ಒಂದೂವರೆ ಕೋಟಿ ಜನರಿಗೂ ಅಧಿಕ ಕಣ್ಣಿನ ತಪಾಸಣೆ ಹಾಗೂ ಹತ್ತು ಲಕ್ಷ ಜನರಿಗೆ ಕನ್ನಡಕ ವಿತರಣೆ ಜೊತೆಗೆ ಅತಿ ಹೆಚ್ಚು ಜನ ಕಣ್ಣಿನ ಆಸ್ಪತ್ರೆಯಲ್ಲಿ ಆಪರೇಷನ್ ಮಾಡಿದ ಗಿನ್ನಿಸ್ ದಾಖಲೆ ಕೂಡ ಇವರ ಹೆಸರಿನಲ್ಲಿದೆ. ಕಣ್ಣಿಲ್ಲದೆ ಕೆಲಸಗಳಿಂದ ನೂಕಲ್ಪಟ್ಟು ಭಿಕ್ಷೆ ಬೇಡುತ್ತಿದ್ದ ಅದೆಷ್ಟೋ ಜನರನ್ನ ಅವರಿದ್ದಲ್ಲಿಯೇ ಹೋಗಿ ಆಪರೇಷನ್ ಮಾಡಿ ಪುನಃ ಅವರಿಗೆ ಜಗತ್ತು ನೋಡುವ ಅವಕಾಶ ಕಲ್ಪಿಸಿದ್ದು ಇದೇ ಎಂ ಸಿ ಮೋದಿಯವರು. ಇವರಿಗೆ ಪದ್ಮಶ್ರೀ ಮತ್ತು ಪದ್ಮಭೂಷಣ ಪ್ರಶಸ್ತಿ ಕೂಡ ದೊರೆತಿದೆ. ಇಂಥ ಎಂ ಸಿ ಮೋದಿಯವರು ನಮ್ಮ ಕರ್ನಾಟಕದಲ್ಲಿ ಹುಟ್ಟಿದ್ದು ನಮ್ಮ ಹೆಮ್ಮೆ.